Karnataka ಸರ್ಕಾರದಿಂದ ಎರಡು ಯೋಜನೆಗಳಿಗೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಎರಡು ಯೋಜನೆಗಳಿಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಮೊದಲನೇದಾಗಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತ, ಇದು ಸ್ವಂತ ಉದ್ಯಮವನ್ನು ಕೈಗೊಳ್ಳೋದಕ್ಕೆ. ಸೊ ಒಂದು ಯೋಜನೆ ಅಡಿಯಲ್ಲಿ 1 ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ, ಮತ್ತೆ 50,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ ನಿಗಮದ ಕಡೆಯಿಂದ. ಇದು ನಿಮ್ಗೆ ಉಚಿತ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಲೆಕ್ಕದಲ್ಲೇ ಬರುತ್ತೆ. ಇನ್ನು ಎರಡನೇ ಯೋಜನೆ ಏನು ಅಂತ ನೋಡೋದಾದ್ರೆ swavalambi sarathi yojana ಅಡಿಯಲ್ಲಿ ಸೊ ಇಲ್ಲಿ 4 ಲಕ್ಷ ರೂಪಾಯಿ ನಿಮ್ಗೆ ಸಬ್ಸಿಡಿ ಅಂದ್ರೆ ಸಹಾಯಧನ ಸಿಗುತ್ತೆ. ಇದನ್ನ ನೀವು ಮತ್ತೆ ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ಈ ಎರಡೂ ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಯಾರ್ಯಾರೆಲ್ಲ ಅರ್ಹರು? ಸೊ ಎರಡು ಯೋಜನೆಗಳ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಡ್ತೀನಿ. ಹಾಗೇನೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಯಾರ್ಯಾರು ಅರ್ಹರು, ದಾಖಲೆಗಳು ಏನೇನ್ ಬೇಕು, ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, so website link, last date ಎಲ್ಲಾನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನ ನೀವು ಪಡಿಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸೊ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಇವಾಗ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ನಿಮ್ಗೆ ಎರಡು ಯೋಜನೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಾದ್ಮೇಲೆ ಅರ್ಹತೆ, ಅರ್ಜಿಯನ್ನು ಸಲ್ಲಿಸೋದು ಹೇಗೆ, ದಾಖಲೆಗಳು ಏನೇನ್ ಬೇಕು ಇದೆಲ್ಲದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತ. ಸೊ ಈ ಒಂದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಏನಿದೆ ಇದು ಯಾವುದೇ ಒಂದು ಸ್ವಂತ ಉದ್ಯಮವನ್ನ ಮಾಡೋದಕ್ಕೆ ಕೊಡ್ತಾರೆ. ಬಟ್ ಈಗ ಅಪ್ಲಿಕೇಶನ್ ಬಿಟ್ಟಿರುವಂತದ್ದು, ಬಟ್ ಈಗ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಟ್ಟಿರುವಂತದ್ದು ಕುರಿ ಸಾಕಾಣಿಕೆ ಮಾಡೋದಕ್ಕೆ ಮಾತ್ರ. ಸೊ ಮೊದಲು ಈ ಹಿಂದೆನೂ ಕೂಡ ಅರ್ಜಿಯನ್ನ ಬಿಟ್ಟಿದ್ರು, ಓಕೆನಾ, ಅರ್ಜಿಯನ್ನ ಸಲ್ಲಿಸಬಹುದಾಗಿತ್ತು. ಅವಾಗ ಯಾವ ಉದ್ಯಮ ಬೇಕಾದ್ರೂ ಮಾಡ್ಬೋದಾಗಿತ್ತು, ಹಣ್ಣು ವ್ಯಾಪಾರ ಆಗಿರ್ಬೋದು, ತರಕಾರಿ ವ್ಯಾಪಾರ ಆಗಿರ್ಬೋದು. ಸೊ ಈ ರೀತಿಯಾಗಿರುವಂತ ಯಾವುದೇ ಒಂದು ಸಣ್ಣ ಒಂದು ಚಿಕ್ಕ ಆರ್ಥಿಕ ಚಟುವಟಿಕೆ ಅಂದ್ರೆ ಸಣ್ಣ ಉದ್ಯಮವನ್ನು ಮಾಡ್ಬೋದಾಗಿತ್ತು. ಈಗ ಇಲ್ಲಿ ಸ್ಪೆಸಿಫೈ ಮಾಡಿ ಇಲ್ಲಿ ಕುರಿ ಸಾಕಾಣಿಕೆ ಮಾಡೋದಕ್ಕೆ ಅಂತಾನೆ ಇಲ್ಲಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯನ್ನ ಕೊಡ್ತಾ ಇದ್ದಾರೆ. ಒಂದ್ ವೇಳೆ ನೀವೇನಾದ್ರೂ ಈ ಹಿಂದೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಸೊ ಅದಕ್ಕೆ ನೀವು ಚೇಂಜ್ ಮಾಡ್ಬೋದು, ಅದನ್ನು ನಿಮ್ಗೆ ಮುಂದೆ ಹೇಳ್ತೀನಿ. ಇಲ್ಲಿ ಮೊದಲನೇದಾಗಿ ಮೊದಲನೇ ಯೋಜನೆ ಏನು ಅಂತ ನೋಡೋದಾದ್ರೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತ. ಇದು ಕುರಿ ಸಾಕಾಣಿಕೆ ಮಾಡೋದಕ್ಕೆ ಇಲ್ಲಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಡಿಯಲ್ಲಿ ಸಾಲ ಮತ್ತೆ ಸಬ್ಸಿಡಿ ಸಿಗ್ತಾ ಇದೆ. ಇಲ್ಲಿ ನೋಡ್ತಿರ್ಬೋದು, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಡಿಯಲ್ಲಿ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ, ಅಂದ್ರೆ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಕುರಿ ಸಾಕಾಣಿಕೆ ಉದ್ದೇಶಕ್ಕಾಗಿ ಸಹಾಯಧನ ಹಾಗೂ ಸಾಲವನ್ನ ಮಂಜೂರು ಮಾಡಲಾಗ್ತಾ ಇದೆ. ಸೊ ಘಟಕದ ವೆಚ್ಚ ಅಂದ್ರೆ ಇಲ್ಲಿ ಸಾಲ ಎಷ್ಟು ರೂಪಾಯಿವರೆಗೂ ಕೊಡ್ತಾರೆ ಅಂತಂದ್ರೆ 1 ಲಕ್ಷ ರೂಪಾಯಿವರೆಗೂ ಆ ಒಂದು ಘಟಕಕ್ಕೆ ಏನು ಒಂದು ಖರ್ಚಾಗುತ್ತೆ, ಸೊ 1 ಲಕ್ಷ ರೂಪಾಯಿವರೆಗೂ ಕೊಡ್ತಾರೆ. ಅದರಲ್ಲಿ 50% ಇಲ್ಲಿ ಸಬ್ಸಿಡಿ ಸಿಗುತ್ತೆ, ಅಂದ್ರೆ ಸಹಾಯಧನ ಇರುತ್ತೆ. ಇದನ್ನ ನೀವು ಮತ್ತೆ ಏನು ಮರುಪಾವತಿ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಎಷ್ಟಿರುತ್ತೆ ಅಂತ ನೋಡೋದಾದ್ರೆ 50,000 ರೂಪಾಯಿ ಇಲ್ಲಿ ಸಬ್ಸಿಡಿ ಇರುತ್ತೆ. ಸೊ 1 ಲಕ್ಷದಲ್ಲಿ 50,000 ರೂಪಾಯಿ ಸಬ್ಸಿಡಿ ಅಂದ್ರೆ ಸಹಾಯಧನ ಬಿಟ್ರೆ ಇನ್ನು 50,000 ರೂಪಾಯಿ ಮಾತ್ರ ನಿಮ್ಗೆ ಇಲ್ಲಿ ಸಾಲ ಇರುತ್ತೆ. ಸೊ ಅದನ್ನ ನೀವು ಮರುಪಾವತಿ ಮಾಡ್ಬೇಕಾಗುತ್ತೆ. ಒಟ್ಟಾರೆಯಾಗಿ ನಿಮ್ಗೆ 1 ಲಕ್ಷ ರೂಪಾಯಿವರೆಗೂ ಇಲ್ಲಿ ನಿಮ್ಗೆ ಅಮೌಂಟ್ ಸಿಗುತ್ತೆ, ಅಂದ್ರೆ ಸಾಲ ಸಿಗುತ್ತೆ ಅಂತ ಹೇಳ್ಬೋದು. 50,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇನ್ನು ಉಳಿದಂತಹ 50,000 ರೂಪಾಯಿ ಸಾಲವನ್ನ ನೀವು ಮಾತ್ರ ಮರುಪಾವತಿ ಮಾಡ್ಬೇಕು. ಸೊ ಈಗಾಗಲೇ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ, ಸೊ ನಾನು ಹೇಳಿದ್ನಲ್ಲ, ಸೊ ಈ ಹಿಂದೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಡಿಯಲ್ಲಿ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ, ಸೊ ಉದ್ದೇಶ ಬದಲಾವಣೆ ಮಾಡ್ಬೇಕು ಅಂತ ಇದ್ರೆ, ಅಥವಾ ಅಂದ್ರೆ ನೀವು ಯಾವ್ದೋ ಒಂದು ಬೇರೆ ತರಕಾರಿ ಬಿಸ್ನೆಸ್ಗೋ ಅಥವಾ ಯಾವ್ದೋ ಒಂದು ಇನ್ನೊಂದು ಬಿಸ್ನೆಸ್ಗೋ ನೀವು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರಿ. ಸೊ ಇವಾಗ ಬೇಡ, ನಾವು ಕುರಿ ಸಾಕಾಣಿಕೆ ಮಾಡೋದಕ್ಕೇನೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ನೀವು ಮತ್ತೆ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಅವಾಗ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಇಲ್ಲೇ ಒಂದು ವೆಬ್ಸೈಟ್ ಕಾಣ್ತಾ ಇದೆಯಲ್ಲ, swdcorp.karnataka.gov.in/adclp portal. So ಈ ಒಂದು ವೆಬ್ ಪೋರ್ಟಲ್ ನಲ್ಲಿ ನೀವು ಉದ್ದೇಶ ಬದಲಾವಣೆ ಮಾಡ್ಬೋದಂತ. ಸೊ ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಥವಾ ನಮ್ಗೆ ವೆಬ್ಸೈಟ್ ಅಲ್ಲಿ ಮಾಡೋದಕ್ಕೆ ಬರೋದಿಲ್ಲ, ನಮ್ಗೆ ಗೊತ್ತಾಗೋದಿಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಜಿಲ್ಲಾ ಕಚೇರಿಗಳು ಏನಿರುತ್ತೆ ನೋಡಿ, ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಕಚೇರಿಗಳು ಇರುತ್ತೆ, ಅಲ್ಲಿ ಹೋಗಿ ನೀವು ಉದ್ದೇಶ ಬದಲಾವಣೆ, ನಾನು ಈ ಒಂದು ಉದ್ಯಮಕ್ಕೆ ಅರ್ಜಿಯನ್ನ ಸಲ್ಲಿಸಿದೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಡಿಯಲ್ಲಿ, ಬಟ್ ನನ್ನ ಉದ್ದೇಶ ಇವಾಗ ಬದಲಾವಣೆ ಆಗಿದೆ, ನಾನು ಕುರಿ ಸಾಗಾಣಿಕೆ ಮಾಡ್ಬೇಕು ಅಂತ ಇದ್ದೀನಿ. ಸೊ ಅದಕ್ಕೆ ನಾನು ಇವಾಗ ಈ ಒಂದು ಸಹಾಯಧನವನ್ನ ಅಂದ್ರೆ ಸಾಲ ಮತ್ತು ಸಹಾಯಧನವನ್ನ ಕೋರಿ ನಾನು ಅರ್ಜಿನ ಸಲ್ಲಿಸಬೇಕು ಅಂತ ಇದ್ದೀನಿ, ಇದಕ್ಕೆ ಉದ್ದೇಶ ಬದಲಾವಣೆ ಮಾಡ್ಬೇಕು ಅಂತ ಅಲ್ಲಿ ಹೇಳಿದ್ರೆ ಸೊ ಅಲ್ಲಿ ನಿಮ್ಗೆ ಉದ್ದೇಶ ಬದಲಾವಣೆ ಮಾಡಿ ಕೊಡ್ತಾರೆ. ಇನ್ನು ಎರಡನೇ ಯೋಜನೆ ಬಗ್ಗೆ ನೋಡೋದಾದ್ರೆ swavalambi sarathi yojana. ಸೊ ಸ್ವಾವಲಂಬಿ ಸಾರಥಿ ಯೋಜನೆಗೂ ಕೂಡ ಈ ಹಿಂದೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ರು. ಆಗ ಕಾರ್ ಮೇಲೆ ನೀವು ಲೋನ್ ತಗೋಬೋದಾಗಿತ್ತು, ಅಥವಾ ಒಂದು ಟಾಟಾ ಏಸ್, ಸೊ ಈ ರೀತಿಯಾಗಿರುವಂತಹ ಗೂಡ್ಸ್ ವೆಹಿಕಲ್, ಸೊ ಅಥವಾ ಟ್ಯಾಕ್ಸಿ ಬರುತ್ತಲ್ಲ, ಕಾರ್ ಟ್ಯಾಕ್ಸಿ ಬರುತ್ತಲ್ಲ, ಅಂದ್ರೆ ಕ್ಯಾಬು, ಸೊ ಈ ರೀತಿಯಾಗೆಲ್ಲ ಓಡಿಸೋದಕ್ಕೆ ಸೊ ನೀವು ಕಾರ್ ಅಥವಾ ಗೂಡ್ಸ್ ವೆಹಿಕಲ್ ಅಥವಾ ಆಟೋವನ್ನು ಕೂಡ ನೀವು swavalambi sarathi yojana ಅಡಿಯಲ್ಲಿ ನೀವು ತಗೋಬೋದಾಗಿತ್ತು. ಅಂದ್ರೆ ಅದಕ್ಕೆ ನಿಮ್ಗೆ ಸಬ್ಸಿಡಿ ಸಿಗೋದು. ಎಷ್ಟು ಸಿಗೋದು ಅಂತ ನೋಡೋದಾದ್ರೆ 4 ಲಕ್ಷ ರೂಪಾಯಿವರೆಗೂ ಒಂದು ಸಬ್ಸಿಡಿ ಸಿಗೋದು. ಬಟ್ ಈಗ ಏನು ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಆದ್ರೆ ಈಗ ಏನು ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ, ಇದು ಫುಡ್ ಟ್ರಕ್ ಬಿಸ್ನೆಸ್ ಮಾಡ್ತಾರಲ್ಲ, ಸೊ ಅಂತವ್ರಿಗೆ ಮಾತ್ರ ಇಲ್ಲಿ ಸ್ಪೆಸಿಫೈ ಆಗಿ ಬಿಟ್ಟಿದ್ದಾರೆ. ಸೊ ಕಳೆದ ಒಂದು ತಿಂಗಳ ಹಿಂದೆ ಅನ್ಸುತ್ತೆ, ಸೊ ಇದೇ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಟ್ಟಿದ್ರು. ಅವಾಗ ಕಾರ್ ಮತ್ತೆ ಗೂಡ್ಸ್ ವೆಹಿಕಲ್ಗೂ ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡಬಹುದಾಗಿತ್ತು. ಬಟ್ ಈಗ ಫುಡ್ ಟ್ರಕ್ ಬಿಸ್ನೆಸ್ಗೆ ಮಾತ್ರ, ಬಿಸ್ನೆಸ್ ಮಾಡುವಂತವ್ರಿಗೆ ಮಾತ್ರ, ಅಂದ್ರೆ ಫುಡ್ ಟ್ರಕ್, ಫುಡ್ ಕಾರ್ಟ್ ಯಾರು ವೆಹಿಕಲ್ ಅಂತ ತಗೊಳ್ತಾರೆ ಅಂತವ್ರಿಗೆ ಮಾತ್ರ ಈ ಒಂದು ಯೋಜನೆ ಅಡಿಯಲ್ಲಿ ಸಾಲ ಸಿಗ್ತಾ ಇದೆ. ಸೊ ಓಕೆನಾ? ಸೊ ಇಲ್ಲಿ ನೀವು ನೋಡ್ತಿರ್ಬೋದು, swavalambi sarathi ಯೋಜನೆ ಅಡಿ ಫುಡ್ ಕಾರ್ಟ್ ಉದ್ದೇಶಕ್ಕಾಗಿ ಜಿಲ್ಲಾ ಕೇಂದ್ರಗಳ ವ್ಯಾಪ್ತಿಯಲ್ಲಿ ಮಾತ್ರ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಯೋಜನೆ ಅನುಷ್ಠಾನ ಮಾಡಲಾಗುತ್ತದೆ. ಅಂದ್ರೆ ಇದು ಬ್ಯಾಂಕ್ ಮುಖಾಂತರ ನಿಮ್ಗೆ ಸಾಲ ಸಿಗುತ್ತೆ. ಇಲ್ಲಿ ನಿಮ್ಗೆ ಸಹಾಯಧನ ಅಂದ್ರೆ ಇಲ್ಲಿ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ, ನೀವು ಏನು ಸಾಲ ಮಾಡಿರ್ತೀರಲ್ಲ ಅದರಲ್ಲಿ 75% ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಸೊ ಅಥವಾ 4 ಲಕ್ಷ ರೂಪಾಯಿ, ಈ ಎರಡರಲ್ಲಿ ಯಾವ್ದಾದ್ರು ಒಂದು ರೀತಿಯಾದಂತ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಅಂದ್ರೆ ನಿಮ್ಗೆ ಇನ್ನು ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ 5 ಲಕ್ಷ ರೂಪಾಯಿವರೆಗೂ ನೀವು ಸಾಲ ತಗೊಂಡ್ರೆ 75% ಸಬ್ಸಿಡಿ ಸಿಗುತ್ತೆ. 10 ಲಕ್ಷದ ಸಾಲ ತಗೊಂಡ್ರೆ ನಿಮ್ಗೆ 4 ಲಕ್ಷ ಸಬ್ಸಿಡಿ ಮಾತ್ರ ಸಿಗುತ್ತೆ. ಇನ್ನು ನಿಮ್ಗೆ ಕ್ಲಿಯರ್ ಆಗಿ ಹೇಳಬೇಕು ಅಂತಂದ್ರೆ 5 ಲಕ್ಷದ ಒಳಗಡೆ ನೀವೇನಾದ್ರೂ ಸಾಲ ತಗೊಂಡ್ರೆ, ಅಂದ್ರೆ ಒಂದು ಫುಡ್ ಕಾರ್ಟ್ ಒಂದು ವೆಹಿಕಲ್ ಏನಿದೆ ಆ ಒಂದು ಬೆಲೆ ಅಂದ್ರೆ ಅದರ ಒಂದು ರೇಟ್ ಏನಾದ್ರೂ 5 ಲಕ್ಷದ ಒಳಗಡೆ ಇದ್ರೆ ನಿಮ್ಗೆ 75% ಅಲ್ಲಿ ಸಬ್ಸಿಡಿ ಸಿಗುತ್ತೆ, ಅಂದ್ರೆ ಸಹಾಯಧನ ಸಿಗುತ್ತೆ. ಒಂದ್ ವೇಳೆ ಆ ಒಂದು ಫುಡ್ ಕಾರ್ಟ್ ಏನು ವೆಹಿಕಲ್ ಇದೆಯಲ್ಲ, ಸೊ ಅದರ ಒಂದು ಬೆಲೆ ಅಂದ್ರೆ ಅದರ ಮೇಲಾಗುವಂತಹ ಸಾಲ ಏನಿದೆ, ಅದರ ಮೇಲಾಗುವಂತಹ ಸಾಲ ಏನಾದ್ರು 5 ಅಥವಾ 6 ಲಕ್ಷಕ್ಕಿಂತ ಮೇಲೆ ಇದ್ರೆ ಅವಾಗ ನಿಮ್ಗೆ 4 ಲಕ್ಷ ರೂಪಾಯಿ ಮಾತ್ರ ಸಬ್ಸಿಡಿ ಸಿಗುತ್ತೆ. 5 ಲಕ್ಷ ಒಳಗಡೆ ಇದ್ರೆ 75%, 5ರಿಂದ 6 ಲಕ್ಷದ ಮೇಲೆ ಇದ್ರೆ ನಿಮ್ಗೆ ಅವಾಗ 4 ಲಕ್ಷ ರೂಪಾಯಿ ಮಾತ್ರ ಸಬ್ಸಿಡಿ ಸಿಗುತ್ತೆ. ಈ ಒಂದು ಸಬ್ಸಿಡಿ ಏನಿದೆ ನೀವು ತಗೊಳ್ಳುವಂತಹ ವೆಹಿಕಲ್ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ಇಲ್ಲಿ ಸಬ್ಸಿಡಿ ಸಿಗುತ್ತೆ ಅನ್ನುವಂಥದ್ದು. ಮ್ಯಾಕ್ಸಿಮಮ್ ನಿಮ್ಗೆ 4 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಅಂದ್ರೆ ಆ ಒಂದು ವೆಹಿಕಲ್ ನ ಬೆಲೆ 8 ಲಕ್ಷ ರೂಪಾಯಿ ಇತ್ತು ಅಂದ್ರೆ ಅದರಲ್ಲಿ ನಿಮ್ಗೆ 4 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇನ್ನು ಉಳಿದಂತಹ 4 ಲಕ್ಷ ರೂಪಾಯಿ ನಿಮ್ಗೆ ಸಾಲ ಮಂಜೂರಾಗುತ್ತೆ, ಬ್ಯಾಂಕ್ ನಲ್ಲಿ ಸಾಲ ಮಂಜೂರಾಗುತ್ತೆ. ಆ ಒಂದು ಸಾಲವನ್ನ ನೀವು ಮರುಪಾವತಿ ಮಾಡ್ಬೇಕಾಗುತ್ತೆ. ಇದರಲ್ಲಿ ಇಂಟ್ರೆಸ್ಟ್ ಕೂಡ ನಿಮ್ಗೆ ಇರುತ್ತೆ. ಸೊ ಓಕೆ, ಯಾರಾದ್ರೂ ಫುಡ್ ಟ್ರಕ್ ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ, ಸೊ ಅದಕ್ಕೆ ಬೇಕಾಗುವಂತಹ ಫುಡ್ ಕಾರ್ಟ್ ವೆಹಿಕಲ್ ಏನೋ ತಗೋಬೇಕು ಅಂತ ಅನ್ಕೊಂಡಿದ್ರೆ, ಸೊ ನೀವು ಈ ಒಂದು ಯೋಜನೆ ಅಡಿಯಲ್ಲಿ 4 ಲಕ್ಷ ರೂಪಾಯಿವರೆಗೂ ಸಹಾಯಧನವನ್ನ ಪಡ್ಕೋಬಹುದು. ಸೊ ಹಾಗಾದ್ರೆ ಈ ಒಂದು ಯೋಜನೆಗೆ, ಎರಡು ಯೋಜನೆಗೆ ಯಾರ್ಯಾರೆಲ್ಲ ಅರ್ಹರು, ಯಾರ್ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದನ್ನ ನೋಡೋಣ. ಸೊ ಈ ಎರಡು ಯೋಜನೆಗಳು ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದ ಕಡೆಯಿಂದ ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಎರಡು ಯೋಜನೆಗಳಿಗೂ ಕೂಡ ಅರ್ಹತೆ ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಅರ್ಜಿ ಪರಿಶಿಷ್ಟ ಜಾತಿಗೆ ಸೇರಿದವರಾಗಿರ್ಬೇಕು. ಅಂದ್ರೆ SC category ಅವರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಸೊ ಸದ್ಯಕ್ಕೆ ಈಗ SC category ಅವರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ST ಅಥವಾ ಬೇರೆ ಕ್ಯಾಸ್ಟ್ ಅವ್ರಿಗೂ ಅಥವಾ ಬೇರೆ ಕ್ಯಾಟಗರಿ ಅವ್ರಿಗೂ ಕೂಡ ಇಲ್ಲಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಹಿಂದೆನೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ರೀತಿಯಾಗಿ ಆಗಿತ್ತು. ಸೊ ಅಂದ್ರೆ ಮೊದಲು SC ಅವರಿಗೆ ಅವಕಾಶವನ್ನು ಕೊಟ್ಟಿದ್ರು, 4 ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ರು ಆಗ. ಸೊ ಆಗ ಮೊದಲು SC ಅವರಿಗೆ ಅವಕಾಶವನ್ನು ಕೊಟ್ಟಿದ್ರು, ಅದಾದ್ಮೇಲೆ ST ಅವರಿಗೆ ಅವಕಾಶವನ್ನು ಕೊಟ್ಟರು. ಸೊ ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ST ಅವ್ರಿಗೂ ಕೂಡ ಅವಕಾಶವನ್ನು ಕೊಡಬಹುದು. ಬಟ್ ಸದ್ಯಕ್ಕೆ ಪರಿಶಿಷ್ಟ ಜಾತಿ ಅವರಿಗೆ ಅಂದ್ರೆ SC category ಅವರಿಗೆ ಇವಾಗ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ SC ಅವರು ಅರ್ಹತೆಯನ್ನು ಹೊಂದಿರ್ತಾರೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಸೊ ಮುಂದಿನ ದಿನಗಳಲ್ಲಿ ಬೇರೆಯವರು ಕೂಡ ಅವಕಾಶವನ್ನು ಕೊಡ್ತಾರೆ. ಇನ್ನು ಎರಡನೇದಾಗಿ ಅರ್ಜಿದಾರರು ಕಡ್ಡಾಯವಾಗಿ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕು. ನಿಮ್ಗೆ ತಿಳಿಸ್ಕೊಡ್ತೀನಿ ವೆಬ್ಸೈಟ್ ಯಾವುದು ಅಂತ. ಇನ್ನು ಮೂರನೇದಾಗಿ karnataka ದ ರಾಜ್ಯದ ನಿವಾಸಿಯಾಗಿರ್ಬೇಕು, ಅಂದ್ರೆ karnataka ದವರಾಗಿರ್ಬೇಕಾಗುತ್ತೆ. ಇನ್ನು ನಾಲ್ಕನೇದಾಗಿ ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ ಗ್ರಾಮೀಣ ಪ್ರದೇಶದಲ್ಲಿ ಅವರೇನಾದ್ರೂ ಇದ್ರೆ 1,50,000ಕ್ಕಿಂತ ಕಡಿಮೆ ಇರಬೇಕು. ಅವರೇನಾದ್ರೂ ನಗರ ಪ್ರದೇಶದಲ್ಲಿ ಇದ್ರೆ, ಅಂದ್ರೆ ಸಿಟಿ ಸೈಡ್ಗಳಲ್ಲಿ ಇದ್ರೆ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಅವರ ಒಂದು ಕುಟುಂಬದ ವಾರ್ಷಿಕ ಆದಾಯ ಅಂದ್ರೆ ಒಂದು ವರ್ಷದ ಆದಾಯ. ನಗರ ಪ್ರದೇಶಗಳಲ್ಲಿ ಇದ್ರೆ 2 ಲಕ್ಷ ರೂಪಾಯಿ ಒಳಗಡೆ ಇರಬೇಕು, ಗ್ರಾಮೀಣ ಪ್ರದೇಶಗಳಲ್ಲಿ ಇದ್ರೆ 1.5 ಲಕ್ಷ ರೂಪಾಯಿ ಒಳಗಡೆ ಇರಬೇಕಾಗುತ್ತೆ. ನೆಕ್ಸ್ಟ್ ಐದನೇದಾಗಿ ಅರ್ಜಿದಾರರು ಅಥವಾ ಕುಟುಂಬದ ಅವಲಂಬಿತ ಯಾವುದೇ ಸದಸ್ಯರು ಈ ಹಿಂದೆ ನಿಗಮದಿಂದ ಯಾವುದೇ ಸೌಲಭ್ಯವನ್ನ ಪಡೆದಿದ್ದಲ್ಲಿ ಅಂತಹ ಫಲಾನುಭವಿಗಳು ಅರ್ಹರಿರುವುದಿಲ್ಲ. ಅಂದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ಅಥವಾ ಸಮಾಜ ಕಲ್ಯಾಣ ಇಲಾಖೆಯಿಂದ ಯಾವ್ದಾದ್ರೂ ಒಂದು ಯೋಜನೆ ಅಡಿಯಲ್ಲಿ ಸೊ ನೀವು ಅಥವಾ ನಿಮ್ಮ ಕುಟುಂಬದವರು ಯಾವ್ದಾದ್ರೂ ಒಂದು ಯೋಜನೆ ಅಡಿಯಲ್ಲಿ ಸಾಲ ಸೌಲಭ್ಯ ಅಥವಾ ಸಹಾಯಧನವನ್ನ ಪಡೆದಿದ್ರೆ ನೀವು ಮತ್ತೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ನೆಕ್ಸ್ಟ್ ಅರ್ಜಿದಾರರು ಅಥವಾ ಕುಟುಂಬದ ಅವಲಂಬಿತ ಯಾವುದೇ ಸದಸ್ಯರು ಸರ್ಕಾರಿ ಅಥವಾ ಅರೆ ಸರ್ಕಾರಿ ನೌಕರಿಯಲ್ಲಿ ಇರಬಾರದು. ನೀವು ಅರ್ಜಿಯನ್ನು ಸಲ್ಲಿಸುವಂತವರು ಅಥವಾ ಅವರ ಕುಟುಂಬದಲ್ಲಿ ಯಾರು ಕೂಡ ಗೌರ್ಮೆಂಟ್ ಜಾಬ್ ಅಲ್ಲಿ ಇರಬಾರದು. ನೆಕ್ಸ್ಟ್ ಅರ್ಜಿದಾರರು ಆಯ್ಕೆ ಸಮಿತಿಯಿಂದ ಆಯ್ಕೆ ಆಗುತ್ತಾರೆ. ಇಲ್ಲಿ ಒಂದು ಆಯ್ಕೆ ಸಮಿತಿ ಅಂತ ಇರುತ್ತೆ, ಆ ಒಂದು ಆಯ್ಕೆ ಸಮಿತಿಯಿಂದ ಇಲ್ಲಿ ಆಯ್ಕೆ ಆಗ್ತಾರೆ. ಸೊ ಇಲ್ಲಿ ತುಂಬಾ ಜನ ಅನ್ಕೊಳ್ತಾರೆ, ಸೊ ಇವೆಲ್ಲ ನಮ್ಗೆ ಸಿಗೋದಿಲ್ಲ ಅಂತ ಅನ್ಕೊಳ್ತಾರೆ. ಬಟ್ ಸೊ ನಿಮ್ಗೆ ಎಲಿಜಿಬಿಲಿಟಿ ಇದೆಯಾ? ಸೊ ನೀವೇನಾದ್ರೂ ಸುಮ್ನೆ ಏನೋ ಒಂದು ಯೋಜನೆ ಇದೆ ಅಂತ ಅಪ್ಲೈ ಮಾಡ್ತಿದ್ದೀರಾ, ಅಥವಾ ಈ ಒಂದು ಯೋಜನೆ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ, ಸೊ ನಿಮ್ಗೆ ತುಂಬಾ ನೀಡ್ ಇದೆಯಾ ಈ ಒಂದು ಬಿಸ್ನೆಸ್ ಅಲ್ಲಿ ಅಥವಾ ಇವ್ರು ಮಾಡ್ತಿರುವಂತಹ ಒಂದು ಕೆಲಸದಲ್ಲಿ? ಇವಾಗ ನೀವು ಕುರಿ ಸಾಕಾಣಿಕೆ ಅಂತ ತಗೊಂಡ್ರೆ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇದೆಯಾ, ಅಥವಾ ಯಾವ್ದಾದ್ರು ಒಂದು ತರಬೇತಿಯನ್ನ ಪಡೆದಿದ್ದಾನ, ಅಥವಾ ಫುಡ್ ಟ್ರಕ್ ಅಂತ ತಗೊಂಡ್ರೆ ಆ ಒಂದು ಫುಡ್ ಟ್ರಕ್ ಅಲ್ಲಿ ಇವ್ರಿಗೆ ಅಡಿಗೆ ಮಾಡುವಂತ ಸ್ಕಿಲ್ಸ್ ಇದೆಯಾ, ಸೊ ಅದರ ಒಂದು ಎಕ್ಸ್ಪೀರಿಯನ್ಸ್ ಇದೆಯಾ, ಅಥವಾ ಯಾವ್ದಾದ್ರು ಒಂದು ಟ್ರೈನಿಂಗ್ ಅನ್ನ ತಗೊಂಡಿದ್ದಾನ, ಸೊ ಎಲ್ಲದನ್ನು ಕೂಡ ನೋಡ್ತಾರೆ. ಸುಮ್ನೆ ಏನೋ ಯೋಜನೆ ಇದೆ ಅಪ್ಲೈ ಮಾಡಿದ ತಕ್ಷಣ ಸೊ ಈ ಒಂದು ಯೋಜನೆ ಎಲ್ಲರಿಗೂ ಸಿಗೋದಿಲ್ಲ. ಸೊ ಅದಕ್ಕೆ ಆದಂತಹ ಮಾನದಂಡಗಳು, ಸೊ ಅದಕ್ಕೆ ಆದಂತಹ ಒಂದು ಷರತ್ತು ಮತ್ತೆ ಏನು ನಿಯಮಗಳು ಇರುತ್ತೆ. ಸೊ ಅದು ಎಲ್ಲದನ್ನು ನೋಡಿನೇ ನಿಮ್ಗೆ ಇಲ್ಲಿ ಸಾಲ ಅಥವಾ ಸಹಾಯಧನವನ್ನ ಮಂಜೂರು ಮಾಡುವಂತದ್ದು. ಎಲ್ಲರಿಗೂ ಕೂಡ ಅಪ್ರೂವಲ್ ಆಗೋದಿಲ್ಲ. ಸೊ ತುಂಬಾ ಜನರು ನಾನು ಈ ರೀತಿಯಾಗಿರುವಂತಹ ಯೋಜನೆಗಳನ್ನ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಾಗ ಸೊ ತುಂಬಾ ಜನ ಕಾಮೆಂಟ್ ಮಾಡ್ತಾರೆ. ಸೊ ಏನು ಅಂದ್ರೆ ಇದೆಲ್ಲ ಬಡವರಿಗೆ ಸಿಗೋದಿಲ್ಲ, ಸೊ ಎಲ್ಲರಿಗೂ ಸಿಗೋದಿಲ್ಲ. ಹೌದು, ಎಲ್ಲರಿಗೂ ಸಿಗೋದಿಲ್ಲ. ಸೊ ಈ ಅರ್ಹತಾ ಮಾನದಂಡಗಳು ಮತ್ತೆ ಅವರದ್ದೇ ಆದಂತಹ ಒಂದು ನಿಯಮಗಳು ಮತ್ತೆ ಕಂಡೀಷನ್ಸ್ಗಳು ಇರುತ್ತೆ. ಅದನ್ನ ನೋಡಿನೇ ಇಲ್ಲಿ ಅಪ್ರೂವಲ್ ಮಾಡುವಂತದ್ದು. ಸೊ ಹಾಗಾಗಿ ಎಲಿಜಿಬಿಲಿಟಿಯನ್ನ ಅಂದ್ರೆ ಅರ್ಹತೆಯನ್ನ ನೋಡಿ ಕೊಡ್ತಾರೆ. ಇನ್ನು ನೆಕ್ಸ್ಟ್, ಮಂಜೂರಾತಿ ಪಡೆದ ಫಲಾನುಭವಿಯು ಅನರ್ಹರೆಂದು ಕಂಡು ಬಂದಲ್ಲಿ ಮಂಜೂರಾತಿಯನ್ನು ಯಾವುದೇ ಹಂತದಲ್ಲಿ ರದ್ದುಪಡಿಸಲಾಗುತ್ತದೆ. ಅಂದ್ರೆ ಇಲ್ಲಿ ತುಂಬಾ ಜನರು ಸ್ಕ್ಯಾಮ್ ಮಾಡ್ತಾರೆ, ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಮಾಡಿಸಿ ಆ ಒಂದು ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಲೋಡ್ ಮಾಡಿ ಸೊ ಈ ರೀತಿಯಾಗಿರುವಂತ ಫೇಕ್ ಇನ್ಫಾರ್ಮೇಶನ್ ಅನ್ನ ಕೊಟ್ಟು ಸೊ ಇಲ್ಲಿ ಸಾಲ ಮತ್ತೆ ಸಹಾಯಧನವನ್ನ ಪಡ್ಕೊಂಡಿದ್ದಾರೆ. ಸೊ ಇದನ್ನ ತಪ್ಪಿಸೋದಕ್ಕೆ ಅಂತಾನೆ ಸೊ ಅಥವಾ ಈ ರೀತಿಯಾಗಿ ಏನಾದ್ರೂ ಕಂಡು ಬಂದ್ರೆ ಸೊ ಅಂತಹ ಫಲಾನುಭವಿಗಳನ್ನ ಯಾವುದೇ ಹಂತದಲ್ಲೂ ಕೂಡ ರದ್ದುಪಡಿಸಲಾಗುತ್ತದೆ. ಮತ್ತೆ ಅವ್ರಿಗೆ ಫೈನ್ ಕೂಡ ಹಾಕುವಂತ ಸಾಧ್ಯತೆ ಇರುತ್ತೆ, ಮತ್ತೆ ಅವ್ರಿಗೆ ಶಿಕ್ಷೆ ಆಗುವಂತಹ ಸಾಧ್ಯತೆನೂ ಕೂಡ ಇರುತ್ತೆ. ಸೊ ಹಾಗಾಗಿ ಅರ್ಹರು ಯಾರಿದ್ದೀರಾ ಅವರು ಮಾತ್ರ ಅರ್ಜಿಯನ್ನು ಸಲ್ಲಿಸಿ. ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು. ಯಾವುದೇ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ನೀವು ಮಾಡಿಸಿ ಅಪ್ಲೋಡ್ ಮಾಡಿಸಬಾರ್ದು. ಯಾವುದೇ ಫೇಕ್ ಇನ್ಫಾರ್ಮೇಶನ್ ಅನ್ನ ಕೊಡಬಾರ್ದು ನೀವು ಅಪ್ಲೋಡ್ ಮಾಡುವಂತ ಸಂದರ್ಭದಲ್ಲಿ. ಅಂದ್ರೆ ನೀವು ಅರ್ಜಿಯನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಯಾವುದೇ ಫೇಕ್ ಇನ್ಫಾರ್ಮೇಶನ್ ಕೊಡಬಾರ್ದು. ಏನಿದೆಯೋ ಅದೇ ರೀತಿಯಾಗಿ ನೀವು ಇನ್ಫಾರ್ಮೇಶನ್ ಕೊಡಬೇಕು. ನೆಕ್ಸ್ಟ್, ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ 21 ವರ್ಷ ಮೇಲ್ಪಟ್ಟವರಾಗಿರ್ಬೇಕು. ಸೊ ಹಾಗಾದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅರ್ಹತೆ ಏನೇನೆಲ್ಲ ಬೇಕು ಅಂತ ಗೊತ್ತಾಯ್ತು. ಸೊ ನೆಕ್ಸ್ಟ್ ದಾಖಲೆಗಳು ಏನೇನ್ ಬೇಕಾಗುತ್ತೆ ಅನ್ನೋದನ್ನ ನೋಡೋಣ. ಸೊ ಮೊದಲನೇದಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ನೆಕ್ಸ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದರಲ್ಲಿ RD number ಇರಬೇಕು. RD number ಇಲ್ಲ ಅಂದ್ರೆ ನೀವು ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. RD number ಏನು ಅಂತಂದ್ರೆ RD ಅಂತ ಇದ್ಬಿಟ್ಟು ಅಲ್ಲಿ ಕೆಲವೊಂದಿಷ್ಟು ನಂಬರ್ ಇರುತ್ತೆ ಅದ್ರ ಮುಂದೆ. ಸೊ RD number ಇಲ್ಲಿ ನಿಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಇಲ್ಲ ಅಂದ್ರೆ ನೀವು ಅದನ್ನ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮವನ್ನು ಅಥವಾ ಬೆಂಗಳೂರಿನಲ್ಲಿ ಹೋಗಿ ಅದನ್ನ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಅವಾಗ ನಿಮ್ಗೆ RD number ಬರುತ್ತೆ. ಸೊ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಗೇನೆ ಇನ್ಕಮ್ ಸರ್ಟಿಫಿಕೇಟ್, ಈ ಎರಡು ಸರ್ಟಿಫಿಕೇಟ್ ಅಲ್ಲೂ ಕೂಡ ಇಲ್ಲಿ RD number ಇರಬೇಕು. ಸೊ ಓಕೆನಾ. ಸೊ ಮೊದಲನೇದಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋ, ಇನ್ನು ಎರಡನೇದಾಗಿ caste and income certificate, next ಮೂರನೇದಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಹಾಗೇನೆ ಡ್ರೈವಿಂಗ್ ಲೈಸೆನ್ಸ್ ಮತ್ತೆ ವೆಹಿಕಲ್ ಕೊಟೇಶನ್, ಹಾಗೇನೆ ರೇಷನ್ ಕಾರ್ಡ್. ಸೊ ನೀವು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂದ್ರೆ ಕುರಿ ಸಾಕಾಣಿಕೆಗೆ ನೀವೇನಾದ್ರೂ ಆ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಾ ಅಂತಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಮತ್ತೆ ವೆಹಿಕಲ್ ಕೊಟೇಶನ್ ಏನು ಬೇಕಾಗೋದಿಲ್ಲ. ಸೊ ಇವೆರಡು ಬಿಟ್ಟು ಉಳಿದಂತಹ ಎಲ್ಲಾ ದಾಖಲೆಗಳು ಬೇಕಾಗುತ್ತೆ. ಸ್ವಾವಲಂಬಿ ಸಾರಥಿ ಯೋಜನೆಗೆ ಅಂದ್ರೆ ಫುಡ್ ಟ್ರಕ್ ಗೆ ನೀವೇನಾದ್ರೂ ಅಪ್ಲೈ ಮಾಡ್ತಿದ್ದೀರಾ ಅಂದ್ರೆ ಸೊ ಇಷ್ಟು ದಾಖಲೆಗಳು ಅಂದ್ರೆ ಇಷ್ಟು ಡಾಕ್ಯುಮೆಂಟ್ಸ್ಗಳು ನಿಮ್ಮ ಹತ್ರ ಇರಬೇಕಾಗುತ್ತೆ. ನೆಕ್ಸ್ಟ್ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ. ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೇವಾ ಸಿಂಧು ಪೋರ್ಟಲ್ ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ನೀವು ಆಧಾರ್ ಮುಖಾಂತರ ಲಾಗಿನ್ ಆಗ್ಬಿಟ್ಟು ಅಲ್ಲಿ ರಿಜಿಸ್ಟ್ರೇಷನ್ ಆಗ್ಬಿಟ್ಟು ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ತುಂಬಾ ವಿಡಿಯೋಸ್ಗಳು ಮಾಡಿದ್ದೀನಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಆ ಒಂದು ವಿಡಿಯೋನ ರೆಫರೆನ್ಸ್ ಆಗಿ ತಗೊಂಡು ಸೇಮ್ ಆಸ್ it is ಎಲ್ಲಾನು ಕೂಡ ಅದೇ ರೀತಿ ಆಗಿರುತ್ತೆ, ಏನು ಡಿಫರೆನ್ಸಸ್ ಇರೋದಿಲ್ಲ. ಸೊ ಅದೇ ರೀತಿಯಾಗಿನೇ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಅಥವಾ ನಿಮಗೆ ಆನ್ಲೈನ್ ಅಲ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಸೊ ಗ್ರಾಮ 1, karnataka 1 ಮತ್ತೆ ಬೆಂಗಳೂರು 1 ಖಾಸಗಿ ಸೈಬರ್ ಸೆಂಟರ್ಗಳಲ್ಲೂ ಕೂಡ ನಿಮ್ಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಕೊಡ್ತಾರೆ. ಸೊ ನೆಕ್ಸ್ಟ್ ಕೊನೆಯ ದಿನಾಂಕ ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋದಾದ್ರೆ ಇದೇ ಡಿಸೆಂಬರ್ 29ನೇ ತಾರೀಕು 2024, ಡಿಸೆಂಬರ್ 29ನೇ ತಾರೀಕಿನ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು, ಸೊ ನಮ್ಗೆ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ತಿಳ್ಕೊಬೇಕು ಅಥವಾ ನಮ್ಗೆ ಡೌಟ್ಸ್ ಇದೆ ಅಂತಂದ್ರೆ ನೀವು SC ST ಸಹಾಯವಾಣಿ, SC ST help line ಅಂತ ಇದೆ. ಸೊ 9482300400. ಸೊ ಈ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿನೂ ಕೂಡ ನೀವು ಹೆಚ್ಚಿನ ಇನ್ಫಾರ್ಮೇಶನ್ ನ ಪಡ್ಕೋಬಹುದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೇನೆ ಒಂದು ಲೈಕ್ ಕೊಟ್ಟು ಎಸ್ ಅಂತ ಕಾಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.